ಪ್ರಶಾಂತಗೊಳಿಸಲು ಉತ್ತಮವಾದಂಥ ಮಾರ್ಗ ಅಂದರೆ ಯೋಗ. ನಮ್ಮ ಚಂಚಲ ಮನಸ್ಸನ್ನು ಏಕಾಗ್ರ ಏಕಾಗ್ರತೆಗೊಳಿಸಲು, ಹಿಡಿದಿಟ್ಟುಕೊಳ್ಳಲು ಉಪಾಯವೇ ಸುಂದರವಾದಂಥದ್ದು ಯೋಗ. ಇಂಥ ಯೋಗವನ್ನು ನನಗೆ ಪರಿಚಯಿಸಿಕೊಟ್ಟಂಥ ಮೊಟ್ಟ ಮೊದಲಿಗೆ ನಾನು ಈ ಶ್ರೀಕೃಷ್ಣ ಯೋಗಾಶ್ರಮದಲ್ಲಿ ನಾನು ಸುಮಾರು ಏಳೆಂಟು ವರ್ಷದ ಹಿಂದೆ ನಾನು ಒಂದು ಪೇಪರ್ನಲ್ಲಿ ಒಂದು ಆ್ಯಡ್ ನೋಡಿದ್ದೆ. ಸ್ಟಿಕ್ ಬಡಿಗೆ ಮೂಲಕ ಯೋಗಗಳನ್ನು ಕಲಿಸಲಾಗುವುದು, ಕ್ಯಾಂಪ್ ಇದೆ ಅಂತೆ. ಪೇಪರಲ್ಲಿ ನೋಡಿ ನೋಡೋಣ, ಒಂದು ವಾರ ವಾ ಹದಿನೈದು ಹತ್ತು ದಿನ ಇತ್ತು. ಆ ಹತ್ತು ದಿನ ಒಂದು ಕ್ಯಾಂಪನ್ನು ಅಟೆಂಡ್ ಆಗೋಣ ಅಂತ ತಿಳ್ಕೊಂಡು ಇದೇ ಊರಲ್ಲಿದ್ದರೂ ಈ ಶ್ರೀಕೃಷ್ಣ ಯೋಗಾಶ್ರಮದ ಬಗ್ಗೆ ನನಗೆ ಅರಿವು ಇದ್ದಿದ್ದಿಲ್ಲ, ಬ ತಿಳುವಳಿಕೆ ಇದ್ದಿದ್ದಿಲ್ಲ. ಅದಕ್ಕೆ ಹೇಳ್ತಾರೆ, ಹಿತ್ತಲ ಗಿಡ ಮದ್ದಲ್ಲ ಅಂತೆ. ಸಂಪತ್ತು, ಆರೋಗ್ಯದ ಸಂಪತ್ತು ನಮ್ಮೂರಲ್ಲಿ ಇದ್ದುಕೊಂಡು ನನಗೆ ಗೊತ್ತಿಲ್ಲಾರ್ದಂಥ ಒಬ್ಬ ಮ ಮಡ್ಡು ಮನುಷ್ಯ ಅಂತ ಅಂದರೂ ತಪ್ಪಾಗಕ್ಕಿಲ್ಲ. ಯಾಕಂದ್ರೆ ಈಗ ನನಗೆ ಅರಿವು ಆಗ್ತಾಯಿದೆ. ಅಂಥ ಒಂದು ಸ್ಥಿತಿಯೊಳಗೆ ನಾನು ಈ ಒಂದು ಕ್ಯಾಂಪನ್ನು ಅಟೆಂಡ್ ಆದೆ. ಆ ಕ್ಯಾಂಪ್ ಇಷ್ಟು ಅದ್ಭುತವಾಗಿತ್ತಂದರೆ ಬಡಿಗೆಯ ಮೂಲಕ ನಮ್ಗೆ ಯೋಗಾಸ ಸರಳ ಯೋಗಾಸನಗಳನ್ನು ಡಾಕ್ಟ್ರ್ ದೀಪಕ್ ಸರ್ ಅವರು ಹೇಳ್ಕೊಟ್ರು. ಅವತ್ತು ನನ್ನ ಮನಸ್ಸು ಈ ಒಂದು ಯೋಗಾಶ್ರಮದ ಕಡೆಗೆ ಒಲಿದಿದ್ದು ಇವತ್ತುವರೆಗೂ ನಾನು ಈ ಯೋಗಾಶ್ರಮವನ್ನು ಬಿಟ್ಟು ಹೋಗಿಲ್ಲ. ಕಾರಣ, ನಾನು ಬೇರೆ ಕಡೆ ಇದ್ದೆ. ನನಗೆ ಗುರೂಜಿಯವ್ರನ್ನ ಕೇಳಿಕೊಂಡೆ, ಗುರೂಜಿ ನಮಗೂ ಒಂದು ಮನೆ ಇದ್ದರೆ, ಬಾಡಿಗೆ ಮನೆ ಇದ್ದರೆ ಇಲ್ಲೇ ಇರ್ತೀನಿ, ನಾನು ಯೋಗಾಶ್ರಮದಾಗ ಇರ್ತೀನಿ, ಸಾಧ್ಯ ಆದಷ್ಟು ನಿಮ್ಮ ಒಂದು ಸೇವೆಯನ್ನು ಮಾಡಿಕೊಂಡು ನನ್ನ ಆರೋಗ್ಯವನ್ನು ವೃದ್ಧಿಸ್ಕೊಳ್ತೀನಿ ಅಂತ ಕೇಳ್ಕೊಂಡಾಗ, ಅದು ಧಾರಾಳವಾಗಿ ಬಾರಪ್ಪ, ನಿಮಗೋಸ್ಕರ ಇರೋದು ಅಂತಂದಾಗ ನಾನು ಹೂಗಾರ್ ಸರು ಈ ಒಂದು ಯೋಗಾಶ್ರಮದ ಅವ್ರ ಮನೆಯೊಳಗೆ ಇಲ್ಲೇ ನಾವು ಇದ್ಕೊಂಡಿದ್ದೀವಿ. ಹಾಗೇ ಏನಪ್ಪ ಅಂತಂದ್ರೆ ಪ್ರತಿ ನಡೀತಕ್ಕಂಥ ಎಲ್ಲ ಕ್ಯಾಂಪ್ಗಳನ್ನು ನಾನು, ಹೂಗಾರ್ ಸರು ಹಾಗೂ ನಮ್ಮ ಸಂಗಣ್ಣ ಚಿಕ್ಕಾಡಿ ಸರ್ ಅವರು, ನಾವೆಲ್ಲರೂ ಏನಪ್ಪ ಅಂತಂದ್ರೆ ಒಂದು ಟೀಮಾಗಿ ಶಿಷ್ಯರಾಗಿ ಇವತ್ತು ನಾವು ಏನಪ್ಪ ಅಂತ ಪರಿವರ್ತನೆ ಆಗಿದ್ದೀವಿ. ಕೇವಲ ನಾವು ಆಶ್ರಮಕ್ಕೆ ಬಂದು ನೋಡ್ಲಿಕ್ಕೆ ಬಂದಂಥವ್ರು, ಯೋಗಾಸನ ಮಾಡ್ಲಿಕ್ಕೆ ಬಂದಂಥವ್ರು ಇವತ್ತು ಗುರೂಜಿಯವರ ನಾವು ಪಾದಗಳಿಗೆ ಏನಪ್ಪ ನಮಸ್ಕರಿಸುತ್ತಾ ನಾವು ಏನಪ್ಪ ಅಂದ್ರೆ ಇವತ್ತು ನಾವು ಶಿಷ್ಯರಾಗ್ತಾ ಇದ್ದೀವಿ ಅಂತ ಒಂದು ಹೇಳ್ಕೊಳ್ಳೋಕೆ ನನಗೆ ತುಂಬ ಖುಷಿ ಆಗ್ತದೆ. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ನನಗೆ ದೈಹಿಕವಾಗಿ ಮೈ ಬೆಂಡ್ ಮಾಡಿದಾಗ ಸುಮಾರು, ಯಾಕಂದ್ರೆ ನಾನು ನೂರು ಕಿಲೋಮೀಟ್ರ್ ಪ ಪ್ರತಿದಿನ ನಾನು ಬೈಕ್ ರೈಡಿಂಗ್ ಮಾಡಬೇಕು. ಅಂಥದ್ರೊಳಗೆ ಮೈ ಬೆಂಡ್ ಮಾಡಿದಾಗ ಪಕ್ಕಡಿ ಎಲುಬು ಹಿಡ್ಕೊತಿತ್ತು, ಕೈ ಹಿಡ್ಕೊತಿತ್ತು. ಹೀಗಾಗಿ ಏನಪ್ಪ ಅಂದ್ರೆ ಬರ್ತಾ ಬರ್ತಾ ಈ ಒಂದು ಆಶ್ರಮದೊಳಗೆ ಅತ್ಯಂತ ಸುಂದರವಾದಂಥದ್ದು, ಅತ್ಯಂತ ಒಂದು ಏನಪ್ಪ ಅಂತ ಮನಸ್ಸು ಏಕಾಗ್ರತೆಗೊಳಿಸ್ತಕ್ಕಂಥ ಒಂದು ಪಿರಾಮಿಡ್ದಲ್ಲಿ ನಾವು ಏಕ ಯೋಗಾಸನ ಮಾಡ್ತಾಯಿದ್ವಿ. ಆ ಯೋಗಾಸನದಿಂದ ನನ್ನ ಆರೋಗ್ಯ ವೃದ್ಧಿಸಕತ್ತು. ಈಗ ಬೈಕ್ ನೂರು ಕಿಲೋಮೀಟ್ರ್ ಹೊಡ್ಕೊಂಬಂದರೂ ಏನೂ ಆಯಾಸ ಆಗ್ತಾಯಿಲ್ಲ. ಅವತ್ತು ನನಗನ್ನಿಸ್ತು, ನಾನು ಈ ಯೋಗಾಸನವನ್ನು ಬಿಟ್ಟರೆ ನಾನು ಕೆಡ್ತೀನಿ ಅಂತೆ. ಅದಕ್ಕೋಸ್ಕರ ಅವತ್ತಿಂದ ಏನಪ್ಪ ಅಂತ ಆಶ್ರಮದಲ್ಲಿ ಬಂದೆ. ಈಗ ನಾವು ಹೇಳಬೇಕಾದಿದ್ದು ಹತ್ತು ದಿನದ ಒಂದು ಕ್ಯಾಂಪ್. ಈ ಹತ್ತು ದಿನ ಕ್ಯಾಂಪಲ್ಲಿ ಏನಪ್ಪ ಅಂತಂದ್ರೆ Deepak sir, doctor Deepak sir ಅವರು ಈ ಒಂದು ಕ್ಯಾಂಪನ್ನು ನಡೆಸಿಕೊಟ್ರು. ಈ ನೆ ಕ್ಯಾಂಪ್ನಲ್ಲಿ ಮೊದಲಿಗೆ ನಮ್ಮನ್ನೆಲ್ಲರನ್ನು ಹದಗೊಳಿಸಿದರು. ಮೊದಲನೇ ದಿನ ಹದಗೊಳಿಸಿದ್ರು ಅಂದ್ರೆ ಏನು, ನಮಗೆ ಸರಳ ಯೋ ಆಸನಗಳನ್ನು ಮಾಡಿಸುತ್ತಾ ನಮ್ಮ, ಯಾಕಂದರೆ ಹಂತ ಹಂತ ಆಗಿರ್ತಕ್ಕಂಥ ಈ ಒಂದು ಶಿಬಿರ ಮೊದಲಿಗೆ ನಮ್ಮ ಆರೋಗ್ಯ, ನಮ್ಮ ಮನಸ್ಸನ್ನು ಅವ್ರಿಗೆಡನೆ ಕೇಂದ್ರೀಕೃತ ಕೇಂದ್ರೀಕೃತ ಮಾಡಲು ಕೆಲವು ಆಸನಗಳನ್ನು ಮಾಡಿದರು. ನಂತರ ಎರಡನೇ ದಿನ ನಮಗೇನಪ್ಪ ಅಂತಂದ್ರೆ ಗು ಸರ್ ಜಲನೇತ್ರಿ ಕ್ರಿಯಾ ಯೋಗವನ್ನು ಮಾಡಿದರು. ಜಲನೇತಿ ಕ್ರಿಯಾ ಯೋಗ ಅತ್ಯಂತ ಅದ್ಭುತ. ನನಗೆ ಮೊಟ್ಟ ಮೊದಲಿಗೆ ನಾನು ದೈಹಿಕವಾಗಿ ಯೋಗಗಳನ್ನು ಮಾಡಿದ್ದೆ. ಈಗ ಮಾನಸಿಕವಾಗಿ ಹಾಗೂ ದೇಹದ ಒಳಗಡೆ ಇರತಕ್ಕಂಥ ಕಶ್ಮಲಗಳನ್ನು ಹೊರಗಡೆ ಹಾಕುವುದು ಒಂದು ಈ ಒಂದು ಶಿಬಿರದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಆಗಿತ್ತು. ಜಲನೇತಿ ಕ್ರಿಯೆಯಲ್ಲಿ ಮೂಗಿನ ಒಂದು ಹೊಳ್ಳೆಯಿಂದ ಇನ್ನೊಂದು ಹೊಳ್ಳೆಗೆ ನೀರು ಬರೋದನ್ನು ನಾನು ಸಿನಿಮಾದಲ್ಲಿ ಅಥವಾ ವಿಡಿಯೋಗಳಲ್ಲಿ ನೋಡಿದ್ದೀವಿ. ಸ್ವತಃ ನಾನು ಅನುಭವಿಸಿದ್ದಿಲ್ಲ, ಸ್ವತಃ ಮಾಡಿದ್ದಿಲ್ಲ. ಆ ಸ್ವತಃ ಮಾಡೋದಕ್ಕೆ ನಮ್ಮ ದೀಪಕ್ ಸರು ಧೈರ್ಯ ಮಾಡಿ ಮಾಡಿ ಈ ಥರ ಮಾಡಿ ಅಂತ ನಮಗೆಲ್ಲ ಏನಪ್ಪ ಅಂತ ಸಲಹೆ ಸೂಚನೆ ಕೊಟ್ಟು ಮಾಡಿದರು. ಅದು ಏನೋ ಏನೋ ದೀಪಕ್ ಸರ್ ಅವರ ಒಂದು ಮಾರ್ಗದರ್ಶನ ಏನೋ ಒಂದೇ ಸರಿನೇ ಏನಪ್ಪ ಅಂತಂದ್ರೆ ಈ ಕಡೆಯಿಂದ ಮೂಗು ಈ ಕಡೆ ಪೈಪ್ ಹಚ್ಚಿ ಹೆಂಗೆ ನಾವು ಕೆಡ್ತೀವಿ ಹಾಗೆ ತಾನೇ ತಾನಾಗಿ ಬೀಳಾಕಾಯ್ತು. ಅತ್ಯಂತ ಖುಷಿ ಆಯಿತು. ಏನಪ್ಪ ಇದು ಈ ಥರ ಒಂದು ತರಬೇತಿ ಎಷ್ಟೊಂದು ಅದ್ಭುತವಾಗೈತೆ ಅಂತೇಳಿ ಅವತ್ತೂ ಏನಪ್ಪ ಅಂತಂದ. ಹಂಗೆ ಎರಡನೇ ದಿನ ಮತ್ತೇನಪ್ಪ ಅಂತಂದ್ರೆ ಅಕ್ಷಿತರ್ಪಣ ಯೋಗ ಅಂತಂದು ನಾವು ಆ್ಯಕ್ಚುಲಿ ನನಗೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನನಗೆ ಕ ಚಸ್ಮಾ ಬಂದು. ಸರ್ ದೀಪಕ್ ಸರ್ ಹೇಳಿದ್ರು, ನೀವು ಈ ಅಕ್ಷಿತರ್ಪಣ ಯೋಗವನ್ನು ಮಾಡಿದ್ರಂದರೆ ನೀವು ಸ್ಪೆಕ್ಟನ್ನು ಕೂಡ ನೀವು ಕ ತೆಗೆದಿಡ್ಬೋದು, ಅಂಥ ಒಂದು ಯೋಗ ಇದು ಅಂತ ಹೇಳಿದರು. ಅವಾಗ ಅವರು ಆದಂಥ ಸಲಕರಣೆಗಳನ್ನು ಕೊಟ್ಟು ಅದರಾಗೆ ಚೂರ್ಣಗಳನ್ನು ಹಾಕಿ ಆ ಚೂರ್ಣಗಳ ಜೊತೆಗೆ ಕಣ್ಣನ್ನು ಅದರೊಳಗೆ ಮಿಟುಕಿಸುವಂಥದ್ದು ನಾನು ನಮ್ಮ ಸಹಪಾಠಿ ಜೊತೆಗೆ ನಮ್ಮ ಸೋದರ ಜೊತೆಗೆ ಹಂಚ್ಕೊಂಡು ಇವತ್ತು ನಿನ್ನೆ ಮೊನ್ನೆ ಸ್ವಲ್ಪ ಸ್ಟಾರ್ಟಿಂಗ್ ಇತ್ತು, ಅಷ್ಟೇನು ಎಫೆಕ್ಟಿವ್ ಅನ್ನಿಸ್ಲಿಲ್ಲ. ಇವತ್ತು ಅದನ್ನು ನೋಡಿದೆ, ನಿಜವಾಗ್ಲೂ ಏನಪ್ಪ ಅಂತಂದ್ರೆ ಕಣ್ಣು ಚಸ್ಮನ ಬೇಡ ಅನ್ನಿಸ್ತದೆ ಅನ್ನಿಸ್ತೆ ಏನೋ ಆ ಥರ ನಮಗೆ ಎಫೆಕ್ಟಿಂಗ್ ಆಯಿತು. ಸರ್ ಜೋಡಿ ನಾನು ನಮ್ಮ ಫ್ರೆಂಡ್ ಜೊತೆ ಮಾತಾಡಿಕೊಂಡು ಅಂದರೆ ಈ ಅಕ್ಷಿತರ್ಪಣೆ ಯೋಗನೂ ಕೂಡ ಏನಪ್ಪ ಅಂತಂದ್ರೆ ಅತ್ಯಂತ ಪ್ರಾಮುಖ್ಯವಾದದ್ದು. ಯಾಕಂದರೆ ನಾವು ಕಣ್ಣಿದ್ರೆ ಈ ಜಗತ್ತನ್ನು ನೋಡೋಕ್ಕಾಗತ್ತೆ, ಕಣ್ಣಿದ್ರೆ ನಮಗೇನಪ್ಪ ಅಂತ ಜಗತ್ತು ಸುಂದರವಾಗಿ ಕಾಣುತ್ತೆ. ಕಣ್ಣಿಲ್ಲಾರ್ದಂಥ ವ್ಯಕ್ತಿಗಳು ಹಗಲಿನೂ ರಾತ್ರಿ, ರಾತ್ರಿನೂ ರಾತ್ರಿ ಆಗುತ್ತೆ. ಅಂಥ ಒಂದು ಯೋಗವನ್ನು ನನಗೆ ನಿಜವಾಗ್ಲೂ ಹೇಳ್ಕೊಟ್ರು. ಅವ್ರಿಗೆಷ್ಟು ನಾನು ಮನಪೂರ್ವಕವಾಗಿ ಅವ್ರಿಗೆ ಧನ್ಯವಾದ ಹೇಳು ಧನ್ಯವಾದ ಹೇಳುವಂಥದ್ದಲ್ಲ, ಯಾಕಂದ್ರೆ ಗುರುಗಳವರು ಅವ್ರ ಪಾದಗಳಿಗೆ ನಾನು ಎಷ್ಟು ನಮಸ್ಕಾರ ಮಾಡಿದ್ರು ಕಡಿಮೆ ಅಲ್ಲ. ಆಮೇಲೆ ಏನಪ್ಪ ಅಂತಂದ್ರೆ ಕವಲಗ್ರಹ ಗುಂಡಶ ಕ್ರಿಯಾಯೋಜನೆ ಅಂತೆ. ಅಂದ್ರೆ ಆ ನೀರನ್ನು ಬಾಯಿಯೊಳಗೆ ಹಾಕ್ಕೊಂಡು ಅದನ್ನು ಮುಕ್ಕಳಿಸಿ ಗುಳು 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 ಮಾಡಿ ಉಗುಳುದು ಉಗುಳು ಅದನ್ನು ಉಗುಳುದು ಏನಪ್ಪ ಅಂತಂದ್ರೆ ನಮ್ಮ ಗಂಟಲದ ಏನೇ ನೋವುಗಳಿದ್ರು, ಏನೇ ನಮ್ಮ ತೊಂದರೆಗಳಿದ್ರು, ಹಾಗೂ ದೀಪಕ್ ಸರ್ ಹೇಳಿದರು ಮುಖದ ಒಂದು ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂಥ ಒಂದು ಕ್ರಿಯಾ ಯೋಗ ಇದು ಅಂತ ಹೇಳಿದರು. ನಾವು ಹೊರಗಡೆ ಹೋದಾಗ ಆ ಸ್ನೋ ಪೌಡ್ರು ಅದನ್ನು ಹಚ್ಕೊಂಡು ಕೇವಲ ಏನಪ್ಪ ಅಂತ ಅದು ಇರುವವರೆಗೆ ಅಷ್ಟೇ ನಾವು ಏನಪ್ಪ ಸೌಂದರ್ಯ ಕಾಣ್ತೀವಿ. ಇದು ಶಾಶ್ವತವಾಗಿ ನಾವು ಯಾವುದೇ ಒಂದು ವಸ್ತುಗಳನ್ನು ಸೌಂದರ್ಯಕ್ಕೆ ಸೌಂದರ್ಯಕ್ಕೆ ವಸ್ತುಗಳನ್ನು ಬಳಸಲಾರದೆ ನಮ್ಮ ಮುಖವನ್ನು ಸೌಂದರ್ಯವಾಗಿಡಬೇಕು ಅನ್ನೋದನ್ನು ಈ ಒಂದು ಯೋಗ. ಅದಕ್ಕೂ ಏನಪ್ಪ ಅಂತಂದ್ರೆ ಬಾಯಿಯೊಳಗೆ ನೀರು ಹಾಕೊಂಡು ಮುಕ್ಕಳಿಸಿ ಉಗುಳೋದ್ರಿಂದ ನಮ್ಮ ಕಣ್ಣಿನಲ್ಲಿರ್ತಕ್ಕಂಥ ಕಣ್ಣಿನ ರೆಪ್ಪೆಗಳ ಹತ್ತಿರ ಬರ್ತಕ್ಕಂಥ ಚರ್ಮವನ್ನು, ಮುದುಡಿದ ಚರ್ಮವನ್ನು ಕೂಡ ಏನಪ್ಪ ಅಂತ ಸರಿಯಾಗುತ್ತಾ, ನಮ್ಮ ಗಲ್ಲ ಕೂಡ ಏನಪ್ಪ ಅಂತ ಜೋತ್ ಬಿದ್ದು ಅದು ಸರಿಯಾಗುತ್ತಾ. ಈ ಒಂದು ಯೋಗ ಅತ್ಯಂತ ಪ್ರಾಮುಖ್ಯತೆವಾದದ್ದು. ಇನ್ನು ಅತ್ಯಂತ ಒಂದು ಒಳ್ಳೆಯ ನನ್ನ ದೇ ನನ್ನ ಜೀವನದೊಳಗೆ ಸುಮಾರು ನಲವತ್ತೇಳು ವರ್ಷದ ಜೀವನದೊಳಗೆ ಅನುಭವ ಆದಂದು ಮೂಲಾಧಾರ ಯೋಗ ಅಂತೆ. ಮೂಲಾಧಾರ ಯೋಗ ಏನಪ್ಪ ಅಂದ್ರೆ, ಮೂಲಾಧಾರ ಶುದ್ಧಿ ಯೋಗ ಏನಪ್ಪ ಅಂದ್ರೆ ಅತ್ಯಂತ ನನಗೆ ಭಾಳ ನನಗೆ ಪರಿಣಾಮ ಬೀರಿದ್ದು. ನಾವು ಸಣ್ಣ ಪುಟ್ಟ ಏನೋ ಒಂದು ಅಡಿಕೆ ಚೀಟ ಅದನ್ನು ಅದನ್ನು ಹಾಕೋತಿದ್ವಿ. ಅದನ್ನು ನೋಡಿದ್ಕೊನ ಯಾವುದೂ ಮುಟ್ಟಬಾರ್ದಪ್ಪ ಅಂತ ಅನಿಸ್ತು. ಯಾವುದೂ ಅಡಿಕೆ ಚೀಟ ಹಾಕ್ಬಾರ್ದು ಯಾವುದನ್ನು. ಯಾಕಂದ್ರೆ ಅದು ಕೇವಲ ಗುರೂಜಿಯವ್ರು ಹೇಳ್ತಾರೆ, ನಿಮ್ಗೆ ಈಗ ಬುದ್ಧಿ ಬರಲ್ಲ, ಏನಾದರೂ ರೋಗ ಬಂದು ಬ ಬ ಗೊತ್ತಾಗುತ್ತಲ್ಲ, ಆ ರೋಗ ಬಂದಾಗ ನೀವು ಇದ್ರದ್ದು ಈ ಯೋಗದ ಬಗ್ಗೆ ಈ ಆರೋಗ್ಯದ ಬಗ್ಗೆ ಗೊತ್ತಾಗುತ್ತೆ ನಿಮ್ಗೆ. ಈಗ ಆರಾಮದಿಂದ ನನಗೆ ಯಾಕೆ ಬೇಕು ನನಗೆ ಯಾಕೆ ಬೇಕಂತ ಹಾರಾಡ್ತೀರಿ, ನಾಳೆ ಯೋಗ ಏನಾರು ರೋಗ ಬಂದಾಗ ನಿಮ್ಗೆ ಅನುಭವ. ನಿಜವಾಗ್ಲೂ ನಾವು ಏನಪ್ಪ ಅಂತಂದ್ರೆ ಮೊದಲಿಗೆ ನಾವು ರೋಗ ಬರೋಕ್ಕಿಂತ ಮುಂಚಿತವಾಗೇ ನಾವು ಆರೋಗ್ಯವಾಗಿರ್ಬೇಕು ಅನ್ನೋದನ್ನು ಗುರೂಜಿಯವರು ಹೇಳ್ಕೊಟ್ಟಿದ್ದು ನನ್ನ ನೆನಪಾಗತ್ತು. ಅದು ಏನಪ್ಪ ಅಂತಂದ್ರೆ ಪೈಪ್ ಮೂಲಕ ನಮ್ಮ ದೇಹದೊಳಗೆ ಬಿಸಿನೀರು ಆಗ್ತಿತ್ತು. ನಮಗದು ಅನಸಹ್ಯ ಅನುಭವ ಅನುಭವಿಸ್ಬೋದು, ಆದ್ರೆ ನಮ್ಗೆ ಅನುಭವ ಆದಿದ್ದು ನಿಧಾನಾಗ ಏನಪ್ಪ ಅಂತಂದ್ರೆ ನಾವು ಬಿಸಿನೀರು ಕುಡ್ದಾಗ ಗಂಟಲ್ದಾಗ ನೀರು ಇಲ್ಲಿ ಚಹಾ ಕುಡ್ದಾಗ ಇಳ್ದಾಗ ಇಲ್ಲಿ ಬಂತು ಇಲ್ಲಿ ಬಂತು ಇಲ್ಲಿ ಬಂತು ಗಂಟಲ್ದಾಗ ಅನಿಸ್ತೈತಿ, ಅದು ನಮ್ಗೆ ಫೀಲ್ ಆಗ್ತಿರ್ತೈತಿ ಟೀ ಕುಡ್ದಾಗ. ಅದು ನಾವು ಪೈಪ್ ಕೊಟ್ಟು ಸ್ವಲ್ಪ ಬಿಸಿನೀರು ಅಂದಾಗ ಬಿಸಿನೀರು ಒಳಗೆ ನಮ್ಮ ದೊಡ್ಡ ಕರುಳಿನ ಮೂಲಕ ಹೋಗೋದು ಅನುಭವ ಆಗ್ತಾಯಿತ್ತು, ಬಿಸಿ ಬಿಸಿ ಆಗ್ತಾಯಿತ್ತು. ಸರ್ ಹೇಳ್ತಿದ್ರು ಡ ದೀಪಕ್ ಸರು, ಹೊಟ್ಟೆ ಬಿಗಿ ಹಿಡಿಬೇಡ, ಅದು ಅದು ಸರಳವಾಗಿ ಹೋಗಲಿಕ್ಕೆ ಅದನ್ನು ಬಿಡು, ಅದನ್ನು ಸರಳವಾಗಿ ಬಿಡು, ಯಾಕಂದ್ರೆ ಗುದದ್ವಾರದ ಮೂಲಕ ಅದನ್ನು ಪೈಪ್ ಕೊಡೋದ್ರಿಂದ ನೀ ಗಟ್ಟಿಯಾಗಿ ಹಿಡಿದ್ರಂದ್ರೆ ನೀರು ಹೋಗಲ್ಲ. ಆಮೇಲೆ ಏನಪ್ಪ ಅಂದ್ರೆ ಆ ಪೈಪು ಹೆಂಗೆ ನೀರು ಹೋಗ್ತಾಯಿತ್ತು ಹಂಗೆ ಅದು ಅನುಭವ ಆಗ್ತಾಯಿತ್ತು ಅನುಭವ ಆಗ್ತಾಯಿತ್ತು. ಅನುಭವ ಆಗಿಂದ ಅದು ಎಷ್ಟೊಂದು ಪರಿಣಾಮ ಬೀರುತ್ತೆ ಅಂದ್ರೆ ನನ್ನ ಜೀವನದ ಮೇಲೆ. ಆಮ್ಯಾಗ ಏನಪ್ಪ ಅಂದ್ರೆ ನಿನಗದು ಏನಪ್ಪ ಅಂತ ಗಟ್ಟಿಯಾಗಿ ಹಿಡ್ಕೊಂಡು ಅದು ಬಿಟ್ಟು ಒಂದು ಸುಮಾರು ಎರಡೇ ಎರಡು ನಿಮಿಷದೊಳಗೆ ಟಾಯ್ಲೆಟ್ಗೆ ಹೋದ್ರೆ ಈಗ ಒಮ್ಮೆಲೆ ಫೋರ್ಸ್ ನಳ ಬಂದಾಗ ಹೆಂಗೆ ಹೋಗ್ತಿತ್ತು ಹಂಗೆ ಹೋಗ್ತು ಸ್ವಚ್ಛ ಹೋತು. ನಿಜವಾಗ್ಲೂ ದೊಡ್ಡ ಅದು ನನಗೆ ಹೇಳ್ಕೊಳಕ್ಕೆ ಅಸಹ್ಯ ಅನಿಸ್ಬೋದು, ಆದ್ರೆ ನನ್ನ ನನ್ನ ಹೊಲದ ಸರ್ ಹೇಳಿದ್ರು ದೀಪಕ್ ಸರ್, ನಲ್ವತ್ತೇಳು ವರ್ಷದಿಂದ ನೀನು ಟ್ಯಾಂಕ್ ತೊಳೆದಿಲ್ಲ, ಇವತ್ತು ಟ್ಯಾಂಕ್ ತೊಳೆದು ನೋಡಂತಂದ್ರೆ ನನಗದು ಒಂದು ತಳ ನನಗೆ ಎಂಥ ಅನುಭವ ಎಂಥ ಮಾತದು. ನಿಜವಾಗ್ಲೂ ಹೇಳ್ತೀನಿ, ನಾವು ನೀರು ಕುಡಿಯೋದನ್ನು ನೀರು ಪ್ರತಿ ಸಲ ನಾವು ಆರ್ ಒ ಇರಲಿ, ಆರ್ ಒವನ್ನು ನಾವು ಎರಡು ತಿಂಗಳು ಒಂದು ತಿಂಗಳಿಗೆ ಸರ್ವಿಸ್ ಮಾಡಿಸ್ತೀವಿ, ಎರಡೆರಡು ಸಾವಿರ ಸಾವಿರ ಕೊಟ್ಟು. ಈ ಆರ್ ಒ ಸರ್ವೀಸೇ ಮಾಡಿಸಿಲ್ಲ ನಾವು, ನಲ್ವತ್ತೇಳು ವರ್ಷ ಆತು ಇದನ್ನು ಸರ್ವೀಸೇ ಮಾಡಿಸಿಲ್ಲ. ಅಂಥ ಅಂಥ ಅನುಭವ ನಿಜವಾಗ್ಲೂ ನನಗೆ ಭಾಳ ಅದು ಅದು ಮುಂದೆ ಏನಪ್ಪ ಅಂತಂದ್ರೆ, ಆಮೇಲೆ ಏನಪ್ಪ ಅಂತಂದ್ರೆ ಮನಃಶುದ್ಧಿ ಯೋಗದೊಳಗೆ ಗುರೂಜಿಯವರು ಮನಃಶುದ್ಧಿ ಒಳಗಿತ್ತು. ಕೇವಲ ಬಾಹ್ಯವಾಗಿ ಯೋಗಗಳನ್ನು ಮಾಡಿರಲ್ಲ. ಯೋಗ ಅಂದ್ರೆ ಏನಂದ್ರೆ ಮನಸ್ಸು ಮತ್ತು ದೈಹಿಕವಾದಂಥದ್ದನ್ನು ಎರಡೂ ಕೂಡಿ ನಾವು ಏಕಾಗ್ರತೆಗೊಳಿಸೋದು ಯೋಗ ಅಂತಂದ್ರೆ. ಹಾಗಾದರೆ ದೈಹಿಕ ಯೋ ಆಸನಗಳ ಜೊತೆಗೆ ಮನಸ್ಸನ್ನು ಕೂಡ ನಾವು ಏನಪ್ಪ ಅಂತಂದ್ರೆ ಹಿಡಿದಿಟ್ಕೊಳ್ಬೇಕು. ಎರಡೂ ಹಿಡಿದಿಟ್ಕೊಂಡಾಗ ಅದು ಯೋಗ ಆಗುತ್ತಂದ. ಹಂಗಾರೆ ದೀಪಕ್ ಸರು ನಮ್ಮ ದೈಹಿಕವಾದಂಥ ಯೋಗಗಳನ್ನು ಮಾಡಿಸಿದ್ರೆ, ಗುರೂಜಿಯವರು ನಮ್ಮ ಮಾನಸಿಕ ಯೋಗವನ್ನು ಮಾಡಿಸಿದ್ರು. ಮಾನಸಿಕವಾಗಿ ನಮ್ಮನ್ನು ಸದೃಢಗೊಳಿಸಿದರು. ಮಾನಸಿಕವಾಗಿ ನಾವು ಬಲಿಷ್ಠರಾಗಲು ಗುರೂಜಿಯವರ ಒಂದು ಸತ್ಸಂಗ ಅತ್ಯಂತ ಪರಿಣಾಮವಾಗಿತ್ತು. ಗುರೂಜಿಯವರು ಯಾವ ಯಾವ ಥರ ಏನಪ್ಪ ಅಂತ ಸತ್ಸಂಗವನ್ನು ನಮಗೆ ನಡೆಸ್ಕೊಡ್ತಾರಂದ್ರೆ, ನಮ್ಮ ದಿನನಿತ್ಯ ಜೀವನದಲ್ಲಿ ನಡೀತಕ್ಕಂಥ ಘಟನೆಗಳನ್ನು ನಮಗೆ ನಮಗೆ ಮೆಲುಕು ಹಾಕಿಸ್ಕೊಡ್ತಾರೆ. ಅದು ನಮ್ಗೆ ಹೌದಲ್ಲ, ಇದು ನಾವು ಹಿಂಗೆ ಮಾಡ್ತೀವಿ ಗುರೂಜಿಯವ್ರು ಹೇಳಿದಾಗ ಅದು ನಮ್ಗೆ ಅವು ಮಾಡಬಾರ್ದು ಹಂಗಾರೆ ಗುರೂಜಿಯವ್ರು ಹೇಳಿದ್ದು ನಮಗೆ ನೆನಪಾಗುತ್ತೆ. ಇಂಥ ಒಂದು ಘಟನೆಗಳನ್ನು, ಇಂಥ ಒಂದು ಕೆಲಸಗಳನ್ನು, ನಾವು ಮಾಡ್ತಕ್ಕಂಥ ಹವ್ಯಾಸಗಳನ್ನು ಬದಲಾಯಿಸಲು ಗುರೂಜಿಯವರು ಉದಾಹರಣೆಗಳ ಮೂಲಕ ಅತ್ಯಂತ ಮಾರ್ಮಿಕವಾಗಿ ನಮಗದನ್ನು ಮನಃಶುದ್ಧಿ ಯೋಗದಲ್ಲಿ ಮಾಡಿಕೊಟ್ರು. ಇನ್ನು ನಮಗೆ ಯೋ ಧ್ಯಾನ ಧ್ಯಾನಾಶ್ರಮ, ಅದು ಉಪಶಮ ಆಶ್ರಮದಾಗ ಅಲ್ಲಿ ಹೋದ್ವಿ. ಗುರು ದೀಪಕ್ ಸರು ಮೊನ್ನೆ ನಮಗೇನಪ್ಪ ಅಂತಂದ್ರೆ ಅಲ್ಲಿ ಗೋಡೆ ಒಳಗೆ ನಾವು ಕುತ್ಕೊಂಡು ಧ್ಯಾನದೊಳಗೆ ಕುತ್ಕೊಂಡು ನಾವು ಏಕಾಗ್ರತೆಯಿಂದ ಧ್ಯಾನ ಮಾಡಿದ್ವಿ. ಆ ಸಂಗೀತ ಐತಲ್ಲ ಸಂಗೀತ, ಹಿಂದೊಮ್ಮೆ ನಾವು ಗುರೂಜಿಯವರ ಆಶೀರ್ವಾದದಿಂದ ಅವರು ಇವರು ಕಲ್ಕ ಇದು ಹೈದರಾಬಾದಿಂದ ಗುರೂಜಿಯವರು ಬಂದಿದ್ರು. ಅವಾಗ ನಾವು ಇದ್ದದ್ದು ಅಲ್ಲೇ ಒಂದು ಸಂಗೀತ ಕೊಳಲು ಊದ್ಕೊಂತ ಅದೊಂಥರ ಯೋಗ ಅಂತು. ಇವತ್ತು ನಾವು ಮೊನ್ನೆ ಆ ಒಂದು ಉಪಶಮನ ಆಶ್ರಮದೊಳಗೆ ಯೋಗಾಸ ಇದ್ರೊಳಗೆ ಸರ್ ಒಂದು ಸಂಗೀತ ಹಚ್ಚಿದ್ರು. ಓಂ ನಮಃ ಶಿವಾಯ ಅನ್ನೋದು ಅಷ್ಟೇ ಒಂದು ಕಿವಿ ಬೀಳ್ತಾಯಿತ್ತು. ಯಾವುದೇ ಜಗತ್ತೆಲ್ಲ ಜಗತ್ತನ್ನು ಮರೆತು ನಮ್ಮ ದೇಹ ಐತೆ ಇಲ್ಲ ಅನ್ನೋದ್ರಾಗತ್ತು ದೀಪಕ್ ಸರು ಇಲ್ಲಿ ಮುಗಿಸಿನು ಅಂತ ಅಂದಾಗ ಅವಾಗ ನಮಗೆ ಟಚ್ ಮಾಡಿದಾಗ ಎಚ್ಚರಾತು. ಇಂಥ ಅದ್ಭುತವಾದಂಥ ಒಂದು ಈ ಒಂದು ತರಬೇತಿ ಒಳಗೆ ಆಯಿತು. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಈ ಒಂದು ಆಶ್ರಮ ನಿಜವಾಗ್ಲೂ ನನಗೆ ಆರೋಗ್ಯ ನನಗೆ ಆರೋಗ್ಯ ಭಾಗ್ಯ ಕೊಟ್ಟೈತಿ. ಇವತ್ತು ದುಡ್ಡು ಗಳಿಸ್ಬೋದು, ಬಿಡ್ಬೋದು, ನಾವು ದುಡಿಬೋದು, ದುಡಿಲಾರ್ದೆ ಇರ್ಬೋದು. ನಾವು ದುಡಿಬೇಕಂತಂದ್ರೆ ನಮಗೇನಪ್ಪ ಅಂತ ಆರೋಗ್ಯ ಬೇಕು. ಆರೋಗ್ಯನೇ ಇಲ್ಲ ಅಂತಂದ್ರೆ ನಾವೇನಂತ ಆದ್ರೆ ಗುರೂಜಿಯವ್ರು ಪದೇ ಪದೇ ಒಂದು ಮಾತು, ಮೊದಲು ನೀನು ಆರೋಗ್ಯ ಆಗಿರು, ನಿನ್ನ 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 ಬಗ್ಗೆ ವಿಚಾರ ಮಾಡು, ಆಮೇಲೆ ನಿನ್ನ ಹೆಂಡ್ತಿ ಮಕ್ಕಳು ಎಲ್ಲರೂ ಅಂತಾರೆ. ಹೌದು, ನಿಜವಾಗ್ಲೂ ಅದು ನಿಜ ಅನಿಸ್ತೈತಿ. ಇದನ್ನು ಏನಪ್ಪ ಅಂತ ಗುರೂಜಿಯವ್ರ ಮಾತು, ಗುರೂಜಿಯವರ ಒಂದು ಈ ಒಂದು ಆಸನಗಳನ್ನು ನಾನು ಪ್ರೈಮರಿ ಸ್ಕೂಲ್ ಶಿಕ್ಷಕನಾಗಿರೋದ್ರಿಂದ ನನ್ನ ಮಕ್ಕಳಿಗೂ ಕೂಡ ಏನಪ್ಪ ಅಂತ ಇದು ನನ್ನ ಶಾಲೆಯ ಮಕ್ಕಳಿಗೂ ಇದನ್ನು ಅಳವಡ್ಸಾಕಿದ್ದೀನಿ. ಅದಕ್ಕೆ ಮಕ್ಕಳಿಗೆ ಹೇಳ್ತೀನಿ, ನೀವು ಮೊದಲು ಆರೋಗ್ಯವಾಗಿದ್ರಿ ಅಂದ್ರೆ ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮ ತಮ್ಮ, ತಂಗಿ ಎಲ್ಲ ಬರ್ತದೆ. ನೀನೇ ಜಡ್ಡಿ ಬಿದ್ದೆ ಅಂದ್ರೆ ನಿನ್ನ ಯಾರೂ ಬರಂಗಿಲ್ಲ ಅಂತ. ಯಾಕೆ ನೆನಪಾಗ್ತೈತಂದ್ರೆ ಕರೋನಾ ಟೈಮ್ನೊಳಗೆ ಇಲ್ಲೇ ನಮ್ಮ ಒಬ್ಬರು ಶಿಕ್ಷಕರು, ಅತ್ಯಂತ ಶಿಕ್ಷಕರು, ರಿಟೈರ್ಡ್ ಆದರೂ ದುಡಿತಿದ್ದರು, ಸಿಕ್ಕಾಪಟ್ಟೆ ಆಸ್ತಿ ಮಾಡ್ಯಾರ, ಮಕ್ಕಳನ್ನ ಹೆಂಡ್ರನ್ನೆಲ್ಲ ಹೂವಿನಂಗಿಟ್ಟು ನೋಡ್ಯಾರ, ಯಾವುದೂ ಕೊರತೆ ಇಲ್ಲ ನೋಡ್ಯಾರ. ಕೊರೋನಾ ಬಂದು ಸತ್ರ ಇವು ಅರ್ಧ ಕಿಲೋಮೀಟ್ರ್ ದೂರ ಹೆಂಡತಿ ಮಕ್ಕಳು ನಿಂತಾರ, ತೊಗೊಂಡು ಹೋದರು. ಎಷ್ಟು ಆಸ್ತಿ ಐತಿ, ಎಷ್ಟೈತೆ ಅವ್ರದ್ದು, ಎಷ್ಟು ಅಂದ್ರೆ ಅಷ್ಟು ಜೀವಿದ್ರು, ಆದರೂ ಹೆಂಡ್ರು ಮಕ್ಕಳು ಅವನ ಹತ್ರ ಹೋಗಲಿಲ್ಲ. ಅಂದ್ರೆ ನಾವು ಆರೋಗ್ಯ ಇರಲಿಲ್ಲ ಅಂದ್ರೆ ನಮಗೆ ಯಾರೂ ಬರಲ್ಲ, ನಮಗೆ ಯಾರೂ ಬರಲ್ಲ ಅನ್ನೋದಕ್ಕೆ ಉದಾಹರಣೆ ಸಾಕಷ್ಟು. ಅಂಥ ಒಂದು ಭವ್ಯವಾದಂಥ ಆಶ್ರಮದಾಗ ನಾ ಇಲ್ಲಿ ಬಂದು ಅದೀನಂತಂದ್ರೆ ನಾನು ನಿಜವಾಗ್ಲೂ ನಾನು ರಿಟೈರ್ಡ್ ಆದ್ಮ್ಯಾಗ ನಾ ಬೇರೆ ಊರಿಗೆ ಹೋಗಿ ಸೆಟ್ಲ್ ಆಗ್ಬೇಕಂತ ಮಾಡಿದ್ದೆ. ಗುರೂಜಿಯವರ ಆಶೀರ್ವಾದ ಏನು, ಗುರೂಜಿಯವರ ಆಶ್ರಮದೊಳಗನ ದೇವರ ಪುಣ್ಯದಿಂದ ಶ್ರೀಕೃಷ್ಣ ಆಶ್ರಮದೊಳಗೆ ಒಂದು ನಾ ಏನಪ್ಪ ನಿವೇಶನ ತೊಗೊಂಡು ಗುರೂಜಿಯವ್ರು ನಾ ಸಾಯುವವರೆಗೂ ಗುರೂಜಿಯವರ ಆಶ್ರಮದೊಳಗೆ ಇರ್ತೀನಿ ಅಂತ ಹೇಳ್ತಾ ನಾನು ಇಲ್ಲೇ ಇರ್ತೀನಿ. ನನಗೆ ಭಾಳ ನನಗೆ ಆರೋಗ್ಯ ಭಾಗ್ಯ, ಮನಸ್ಸಿನ ಭಾಗ್ಯ ಕೊಟ್ಟೈತಿ. ತಮ್ಮ ಆಶೀರ್ವಾದ ತಾವು ಇರಲಿ ಅಂತ ತಿಳ್ಕೊಂಡು ನನ್ನ ಎರಡು ಮಾತುಗಳು ಹೆಚ್ಚು ಕಡಿಮೆ ಏನಾಗಿದ್ರೆ ಗುರೂಜಿಯವ್ರ ಪಾದಗಳು ಹಾಕುತ್ತೆ ನನ್ನ ಮಾತನ್ನು ನಮಸ್ಕಾರ.